ಮಕ್ಕಳಿಗೆ ಅರಿವು ಮೂಡಿಸೋರು ಯಾವುದು ಯಾವುದು ಎಜುಕೇಷನು.
ಹ್ಞೂ
ಎಜುಕೇಷನ್ ಒಳಗೆ ಇದೇ ಒಂದು ಸಬ್ಜೆಕ್ಟ್ ಆದಾಗ ಇವಾಗ ಇಂಜಿನಿಯರ್ ಆಗಬೇಕು, ಡಾಕ್ಟ್ರ್ ಆಗಬೇಕು, ದುಡ್ಡು ಮಾಡಬೇಕು ಅಂತ.
ಹ್ಞೂ ಹೌದು
ತಡಿಯಪ್ಪ, ಈಗ ನಾನು ಸಾವಯವ ಕೃಷಿಕನಾಗಬೇಕು, ನನ್ನ ಆರೋಗ್ಯನ ವೃದ್ಧಿಸ್ಕೋಬೋದು, ನಾನು ಚೆನ್ನಾಗಿರ್ಬೋದು ಅಂತ ಅವನ ಮನಸ್ಸಿಗೆ ಮನವರಿಕೆ ಆಯ್ತದೆ.
ಹೌದು
ಆಗ ಅವ್ರು ಹತ್ತು ಹತ್ತು ಜನ ಮಕ್ಳಿಗೆ ಮನವರಿಕೆ ಆದರೆ ನೂರು ಜನ ಕೇಳಿದಾಗ ಹತ್ತು ಜನ ಕಲಿತಾ ಕಲಿತಾರೆ, ಅವ್ರು ನೂರು ಜನಕ್ಕೆ ಹೇಳ್ತಾರೆ.
ಹೌದು. ನೂರು ಜನ ಕೇಳ್ತಾರೆ.
ಅದು ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ.
ಕರೆಕ್ಟ್. ನಾವು ಮಕ್ಕಳನ್ನ ಇಲ್ಲಿ ತೋಟಕ್ಕೆಲ್ಲ ಕರ್ಕೊಬಂದು ತೋರ್ಸಲ್ಲ, ನೀ ಕಲ್ತ್ಕೊಳಪ್ಪ ಕಲ್ತ್ಕೊಳಪ್ಪ ಅಂತ ಸ್ಕೂಲಿಗೆ ಸೇರಿಸ್ಬಿಡ್ತೀವಿ, ಅಲ್ಲಿ ಹೇಳ್ಕೊಡ್ಬೇಕು ಅವರು.
ತೋರ್ಸ್ ತೋರಿಸೋದಿಲ್ಲ, ಇಲ್ಲ ಇಲ್ಲ ಇಲ್ಲ, ಹೌದು ಹೇಳ್ಕೊಡ್ಬೇಕು.
ಹ್ಞೂ
ಹಾಗೂ ಕೆಲವು ಸ್ಕೂಲ್ನಲ್ಲಿ ಮಾಸ್ಟರ್ಗಳಿಗೆ ಒಂದು ಕಂಡೀಷನ್ ಮಾಡಬೇಕು. ಒಂದು ಸಬ್ಜೆಕ್ಟ್ ನೀವು ಮನೆ ಪುಸ್ತಕದ ಮೇಲೆ ಪಾಠ ಮಾಡ್ತೀರಿ, ತೋಟನೂ ತೋರಿಸಿ ಪಾಠ ಮಾಡಿ.
ಹ್ಞೂ
ಒಂದು ಒಂದು ದಿವಸ ಒಂದು ವಾರದಲ್ಲಿ ಒಂದು ಒಪ್ಪತ್ತು ತೋಟಗಳಿಗೆ ಕರ್ಕೊಂಡು ಹೋಗಿ ಹತ್ರ ಇರೋ ತೋಟಕ್ಕೆ ತೋ ತೋರಿಸಿ ಅವ್ರಿಗೆ ಮನವರಿಕೆ ಮಾಡಿ.
ಕರೆಕ್ಟು. ಹಾಂ
ಆಗ ಅವರೇ
ಹೌದು ಹೌದು.
ಬುದ್ಧಿವಂತರಾಯ್ತಾರೆ. ನಮ್ಮ ಆರೋಗ್ಯ ಹೆಂಗೆ ಇಟ್ಕೋಬೇಕು, ನಮ್ಮ ಭೂಮಿ ಹೆಂಗೆ ಇಟ್ಕೋಬೇಕು, ನಮ್ಮ ದೇಶದಲ್ಲಿ ಏನು ಇಟ್ಕೊಂಡ್ರೆ ಒಳ್ಳೆಯದಾಗುತ್ತೆ ನಮಗೆ ಅನ್ನೋದು ಮನವರಿಕೆ ಮಕ್ಕಳಿಗೆ ಬರ್ತದೆ.
ಹ್ಞೂ ಹೌದು.
ಇದನ್ನು ಸರ್ಕಾರ ಮನಗಂಡು ನಮ್ಮ ಕೃಷಿ ಇಲಾಖೆಯವರು, ಎಜುಕೇಷನ್ ಇಲಾಖೆಯವರು ಇಬ್ಬರು ಸೇರ್ಕೊಂಡು ಇದು ಒಂದು ಕೋರ್ಸನ್ನು ಮಡಗಬೇಕು ಸರ್.
ಹ್ಞೂ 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 ಕರೆಕ್ಟ್.
ಇದು ನನ್ನ ಅನಿಸಿಕೆ ಸರ್. ಇವರು ನಮ್ಮ ಶ್ರೀಮತಿ ನಿಂಗಮ್ಮ ಅಂದ್ಬಿಟ್ಟು ಈಗ ಈ ವ್ಯವಸಾಯಕ್ಕೆ ನೂರಕ್ಕೆ ತೊಂಬತ್ತು ಭಾಗ ಅವ್ರದ್ದೇ ಮೇಯ್ನ್ ಪಾತ್ರ. ಇದನ್ನು ಆಗು ಹೋಗು ನೋಡ್ಕೊಳ್ಳೋರು, ಅದರ ಕಷ್ಟ ಸುಖ ಏನು ಅಂತ ಅದರ ಕಷ್ಟ ಸುಖನ ನನ್ನ ಜೊತೆಲಿ ಹಂಚ್ಕೊಂಡು ಈ ವ್ಯವಸಾಯನ ಒಂದು ಹಂತಕ್ಕೆ ತಂದಿರ್ಬ ತಂದಿರಬೇಕು ಅಂತಂದರೆ ಅದಕ್ಕೆ ಇವರೇ ಮುಖ್ಯ ಕಾರಣ. ಇವ್ರ ಹೆಸರು ನಿಂಗಮ್ಮ ಅಂತ. ಇವ್ರಿಗೂ ಈಗ ಅರವತ್ತೈದು ವರ್ಷ ಆಗದೆ ನಮ್ಮ ಶ್ರೀಮತಿಯವ್ರಿಗೆ. ಆದರೂ ಅವರು ಅರವತ್ತೈದು ವರ್ಷ ಆಗಿದ್ರು ತೋಟ ತೋಟ ನೋಡಬೇಕು, ಈ ಥರ ಇರಬೇಕು, ಇನ್ನೂ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಬೇಕು, ನಮ್ಮ ಜಮೀನು ಇನ್ನೊಂದು ಮೂರು ಎಕರೆ ಅದ, ಅದನ್ನು ಇದೇ ಥರ ಮಾಡಿ ತೋರಿಸ್ಬೇಕು ಅಂತ ಅವರು. ಅದಕ್ಕಾಯಿತು, ಪ್ರಯತ್ನ ಪಡೋಣ, ಒಳ್ಳೇದಾಯ್ತದೆ. ಈ ಸಾವಯವ ಕೃಷಿಯಿಂದ ನಮಗೆ ಯಾವುದೇ ನಷ್ಟ ಇಲ್ಲ, ಆದಷ್ಟು ನಮ್ಗೆ ಆದಾಯನೂ ಬರುತ್ತೆ, ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈಗ ಹಸು ಇವೆಲ್ಲ ಅವರೇ ಸಾಕಾಣಿಕೆ ಮಾಡೋರು. ಈಗ ಅದರಲ್ಲಿ ಒಂದು ಸ್ವಲ್ಪ ಡೈರಿಗೆ ಹಾಕ್ಬಿಡ್ತೀವಿ, ಒಂದು ಮೂರು ಲೀಟ್ರ್ ಡೈರಿ ಕೊಡ್ತೇವೆ ಬೆಳಗ್ಗೆ ಸಾಯಂಕಾಲ ಮೂರು ಲೀಟ್ರು. ನಾವು ಒಂದೂವರೆ ಲೀಟ್ರಷ್ಟು ಇಟ್ಕೊಂಡು ಹಾಲು, ಕಾಫಿ, ಮೊಸರು, ಮಜ್ಜಿಗೆ ಮಾಡ್ಕೊತೀವಿ. ನಮಗೆ ಅದ್ಭುತ. ಈಗ ಕೆಲವರು ಕೊಬ್ಬರಿ ಎಣ್ಣೆದು ನಮಗೆ ಹಿಡ್ಸೋಲ್ಲ, ಮಂಗಳೂರು ಸೈಡಿಯವರು ಕೇರಳದವ್ರು ತಿಂತಾರೆ, ನಮಗೆ ಸ್ಮೆಲ್ಲು ವಾಸನೆ ಅಂತಿದ್ರು. ಈಗ ನಮ್ಮ ಮನೆಯವಳು ಕೊಬ್ಬರಿ ಎಣ್ಣೆ ಇಲ್ಲ ಊಟ ಮಾಡೋದಿಲ್ಲ, ಕೊಬ್ಬರಿ ಎಣ್ಣೆನೇ ತಂದು ಹಾಕಬೇಕು.
ಮೊದಲು ಅವ್ರಿಗೆ ಅದ್ರ ರುಚಿ ಗೊತ್ತಿರಲ್ವಲ್ಲ.
ಗೊತ್ತಿರಲಿಲ್ಲ, ಈಗ ಕೊಬ್ಬರಿ ಎಣ್ಣೆನೇ ಹಾಕಬೇಕು.
ಹಾಂ ಹಾಂ.
ನ್ಯಾಚುರಲ್ಲಾಗಿ ಮಾವಿನ ಹಣ್ಣು, ಹಲಸಿನ ಹಣ್ಣು, ಬಾಳೆಹಣ್ಣು ಬೆಳೆದು ಕೊಡಬೇಕು.
ಏನು ಮಾಡ್ತಿದ್ರಿ ಈ ಭೂಮಿಲಿ? ಕೆಮಿಕಲ್ ಹಾಕ್ತಿದ್ರಾ?
ಸರಿ, ಭೂಮಿಯಲ್ಲಿ ಕೆಮಿಕಲ್ ಹಾಕೊಂಡು ರೇಷ್ಮೆ ಬೆಳೀತಿದ್ದೋ, ಅದಕ್ಕೆ ಮೊದಲೇ ರಾಗಿ ಬೆಳೀತಿದ್ದೋ, ಆಮೇಲೆ ರೇಷ್ಮೆಗೆ ಬಂದು ನನಗೆ ಇವೆಲ್ಲ ಇದಾದಮೇಲೆ ನನಗೆ ಇದು ಸರಿ ಅನ್ನಿಸ್ಲಿಲ್ಲ.
ಒಂದು ಸಾರಿ ಬಾಳೆ ಹಾಕಿ ಅದು ಆಗೊಂದು ಲಕ್ಷ ರೂಪಾಯಿ ಆಗಿತ್ತು.
ಒಂದು ಸಾರಿ ಬಾಳೆ ಹಾಕಿದ್ದು, ಬಾಳೆಯಲ್ಲಿ ಒಂದಷ್ಟು ದುಡ್ಡು ಆಗಿತ್ತು.
ಫಸ್ಟ್ ಫಸ್ಟ್ ಬಾಳೆ ಹಾಕಿದ್ದು.
ಅವಾಗ ಜಾಸ್ತಿ ಬಂಡವಾಳ ಹಾಕಿದ್ರಾ
ಕೆಂಪರಾಜ್
ಬೋರ್ ಹಾಕ್ಸಿ
ಕೆಮಿಕಲ್ಗೆ, ಔಷಧಿಗೆ, ಅದಕ್ಕೆ ಇದಕ್ಕೆ ಅಂತ?
ಹಾಕಿದ್ದು.
ಹ್ಞೂ ಹಾಕಿದ್ದು ಆವಾಗ.
ಬಾಳೆಗೆ ಸ್ವಲ್ಪ ಕೆಮಿಕಲ್ ಕೊಟ್ಟೆ, ಒಂದು ಬೆಳೆ ಬಂತು. ಕೂಳೆ ಬೆಳೆಗೆ ಅಷ್ಟೇನು ಚೆನ್ನಾಗಿ ಬರಲಿಲ್ಲ. ಆಗ ನನಗೆ ಇದು ಸರಿ ಹೋಗಲ್ಲ, ಭೂಮಿ ಡಲ್ ಆಗುತ್ತೆ, ಇದಾಗುತ್ತೆ ಅಂದ್ಬಿಟ್ಟು ಎಲ್ಲ ಕ್ಯಾನ್ಸಲ್ ಮಾಡಾಕ್ಬಿಟ್ಟೆ.
ಹ್ಮ್ ಹ್ಮ್
ಕ್ಯಾನ್ಸಲ್ ಮಾಡಿಬಿಟ್ಟು ಆಮೇಲೆ ಸಾವಯವ ಮಾಡಮ್ಮ, ನಮ್ಗೆ ಲೇಟಾದರೂ ಪರವಾಗಿಲ್ಲ, ದಿ ನಿಧಾನವಾಗಿ ಲಾಭ ಬರಲಿ ಅಂದ್ಬಿಟ್ಟು ಲೇಟಾಗಿ ಶುರು ಮಾಡಿದೆ ಸರ್.
ಅವರು ಗೊತ್ತಿರ್ಲಿಲ್ಲ ಸಾವಯವ ಏನು ಅಂತ ನಿಮ್ಗೆ ಗೊತ್ತಿರ್ಲಿಲ್ಲ.
ಸಾವಯವ ಅಂದರೆ ಅವ್ರಿಗೆ ಗೊತ್ತಿರಲ್ಲ, ನಾನು ಯೂಟ್ಯೂಬಲ್ಲೆಲ್ಲ ತೋರಿಸೋದು, ಆಮೇಲೆ ಕೆಲವು ಫಂಕ್ಷನ್ಗೂ ಕರ್ಕೊಯ್ತೀನಿ.
ಹಾಂ ಹಾಂ. ಈಗ ನೀವು ನಿಮಗೆ ಮದುವೆಯಾಗಿ ಒಂದು ಎಷ್ಟು ವರ್ಷ ಆಯಿತು?
ಹ್ಞೂ ಎಪ್ಪತ್ತು ಐವತ್ತು ವರ್ಷ ಸರ್. ಮೊನ್ನೆ ಐದನೇ ತಾರೀಕಲ್ಲಿ ನಾವು ವೆಡ್ಡಿಂಗ್ ಆನಿವರ್ಸರಿ ಮಾಡ್ಕೊಂಡು
ಓ, ವೆಡ್ಡಿಂಗ್ ಆನಿವರ್ಸರಿ ಜೋರಾಗೆ ಮಾಡ್ಕೊಂಡ್ರಾ?
ಸುಮಾರು
ಸುಮಾರು. ಹಾಂ ಸರಿ.
ಮಹದೇಶ್ವರನ ಬೆಟ್ಟಕ್ಕೆ ಹೋದ, ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ಬಂದು ಸ್ವಲ್ಪ ಒಬ್ಬಿಟ್ಟು ಸ್ವಲ್ಪ ಕೇಕ್ ಕಟ್ ಮಾಡಿ, ನಂದು, ನಮ್ಮ ತಂಗಿದು, ನಮ್ಮ ಭಾವ, ನಮ್ಮ ಇನ್ನೊಬ್ಬ ನಮ್ಮ ಇವರ ಅಣ್ಣ, ಮೂರು ಮದುವೆ ಒಂದೇ ದಿವಸ ಒಂದೇ ಚಪ್ಪರದಲ್ಲಿ ಒಂದೇ ದೇವಸ್ಥಾನವು ಒಬ್ಬನೇ ಪುರೋಹಿತ, ಈ ಥರ ಮದುವೆ ಮಾಡ್ಕೊಂಡಿದ್ದೆ ಎಪ್ಪತ್ತೈದನೇ ಇಸ್ವಿಲಿ ನಾವು.
ಹಾಂ ಹ್ಞೂ ಹ್ಞೂ ಸಿಂಪಲ್ ಆದ ಮದುವೆ.
ಹಾಂ, ಒಂದೇ ಇನ್ವಿಟೇಷನು, ಒಂದೇ ವಾದ್ಯ,
ಹಾಂ ಸರ್. ಹಾಂ ಹಾಂ ಸರಿ ಆಯಿತು. ಈಗ ನಿಮ್ಮ ತಂದೆ ತಾಯಿ ಎಲ್ಲ, ಅವ್ರ ತಂದೆ ತಾಯಿ ನಿಮ್ಮ ತಂದೆ ತಾಯಿ ಎಲ್ಲ ಮಾಡ್ತಿದ್ದೆ ನೈಸರ್ಗಿಕ ಕೃಷಿ ಅಲ್ವಾ ಅವಾಗ?
ನೈಸರ್ಗಿಕ ಕೃಷಿ, ಕೆಮಿಕಲ್ ಇರಲಿಲ್ಲ
ಅವಾಗ ಯಾವುದು ಕೆಮಿಕಲ್ ಇರಲಿಲ್ಲ. ಮತ್ತೆ ನಿಮ್ಗೆ ಗೊತ್ತಿರ್ಬೇಕಲ್ಲ, ನೀವು ಅದನ್ನ ಕಂಟಿನ್ಯೂ ಮಾಡ್ಬೇಕಲ್ವಾ?
ಸರ್. ಆಗ ನಾನು ವ್ಯಾಪಾರಸ್ಥ, ವ್ಯವಸಾಯಸ್ಥನೇ ಅಲ್ಲ.
ಹ್ಞೂ
ವ್ಯವಸಾಯ ಅಂದರೆ ನನಗೆ ಅಲರ್ಜಿ ಅಂತ ಹೇಳ್ದೆ ಅಲ್ರ ಮೊದಲು. ನನಗೆ ವ್ಯವಸಾಯನ ಸಂಪೂರ್ಣವಾಗಿ ಇದರ ಉದ್ದಾಳ ತಿಳ್ಕೊಂಡು ಕೆಲವು ಇದನ್ನು ನೋಡಿ ಯೂಟ್ಯೂಬ್ನಲ್ಲಿ ಮತ್ತು ತೋಟಗಳನ್ನ ಈ ನಮ್ಮ ಪಾಳೇಕರವರು ಇದ್ರಲ್ಲ ಅದನ್ನೆಲ್ಲನೂ ಅನುಸರಿಸ್ಕೊಂಡು ನಾನು ಈ ಮಟ್ಟಕ್ಕೆ ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಒಳ್ಳೆಯದು ಅಂತ ನಾನು ಸಂಪೂರ್ಣವಾಗಿ ತೀರ್ಮಾನ ತಗೊಂಡಿದ್ದೀನಿ.
ಓಕೆ. ಈಗ ಅವ್ರಿಗೂ ಕೂಡ ಮೊದಲು ಇಡಿಸ್ತಾ ಇರಲಿಲ್ಲ, ಈಗೆಲ್ಲ ಇಡಿಸಿದೆ.
ಈಗ ಅವ್ರಿಗೆ ಇದು ಬಿಟ್ರೆ ಇನ್ನು ಬೇರೆ ಬೇಡ ಅಂತ ಅವರು ಸಾವಯವ ಕೃಷಿ ಬಿಟ್ಟು ಯಾವುದೇ ಗೊಬ್ಬರ ಗೋಡು ನಮ್ಮ ಹೊಲಕ್ಕೆ ತಂದು ಹಾಕ್ಬಾರ್ದು ಅಂತ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಈಗ ಹನಿ ನೀರಾವರಿ ಪೈಪ್ ಮಾಡಿದ್ವಿ, ಸರ್ಕಾರದಿಂದ ಸಬ್ಸಿಡಿ ಸಹಾಯಧನ ತಕ್ಕೊಂಡು ಅದು ಒಳಗಡೆ ಮಲ್ಚಿಂಗ್ ಒಳಗಡೆ ಸಿಗಾಕೊಂಡು ಎಲ್ಲೋಯ್ತು ನೀರು ಎಲ್ಲಿ ಬರ್ತದೆ ಅಂತ ಗೊತ್ತಾಗೋದಿಲ್ಲ.
ಹಾಂ ಹ್ಞೂ ಹ್ಞೂ
ಅದನ್ನು ಈಗ ಈ ವಾರದಲ್ಲಿ ಚೇಂಜ್ ಮಾಡಿಬಿಡ್ತೀನಿ, ಸಿಂಕ್ ಸಿಂಕ್ ಪೇರ್ ಮಾಡಿಸ್ಬಿಡ್ತೀನಿ, ಇದನ್ನು ತೆಗೆದಾಕ್ಬಿಡ್ತೀನಿ.
ಓಕೆ. ಹಾಂ ಸರಿ ಸರಿ.
ಅದಕ್ಕೆ ಒಂದು ಏಕ ಉದ್ದಕ್ಕೂ ಒಂದು ಆರುನೂರು ಅಡಿ ಉದ್ದ ನೂರು ಅಡಿ ಅಗಲ ಅದೇ, ಒಂದು ಎರಡು ಲೈನು ಇಪ್ಪತ್ತೈದು ಅಡಿ ಆರಿಸುವಂಥ ಗನ್ ತಗೋ ಗನ್ ಸಿ ಫಿಟ್ ಮಾಡಿಸ್ಬಿಟ್ಟು ಮೈಕ್ರೋ ಸ್ಪ್ರಿಂಕ್ಲರ್ ಅಂದ್ರೆ ಹೆಂಗೆ ಸರ್?
ಹ್ಞೂ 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 ಮೈಕ್ರೋ ಸ್ಪ್ರಿಂಕ್ಲರ್ ಮಾಡಿಸಿ. ಮೈಕ್ರೋ ಸ್ಪ್ರಿಂಕ್ಲರ್ ಅಂದರೆ ಹನಿ ಹನಿಯಾಗಿ ನೀರು ಬೀಳುತ್ತೆ.
ಹಾಂ, ಅದರಲ್ಲೇ.
ನೀವು ಗನ್ ಥರ ಹಾಕಿದ್ರೆ ಗಿಡಗಳು ಡ್ಯಾಮೇಜ್ ಆಯ್ತವೆ.
ಹಾಂ ಹ್ಞೂ ಹ್ಞೂ
ಗಿಡಗಳಿಗೆ ಒಂದೇ ಸಮ ರಭಸವಾಗಿ ನೀರು ಡಮ್ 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 ಅಂತ ಹೋಗಿ ಬಿದ್ದರೆ ಆ ಕಾಯಿ ಕಚ್ಚೋದು, ಹೂವು ಉದುರೋದು ಎಲ್ಲ ಸಮಸ್ಯೆ ಆಗುತ್ತೆ.
ಹಾಂ ಹೋದ್ರದು. ಹಾಂ
ಹನಿ, ಸಣ್ಣ ಹನಿ ಹೋಗಿ ಬೀಳುತ್ತೆ ಭೂಮಿಗೆ, ಅದು ಮೈಕ್ರೋ ಸ್ಪ್ರಿಂಕ್ಲರು.
ಹಾಂ ಅದನ್ನು ಇದ್ರ ಹನ್ನೆರಡು ಅಡಿ ಒಂದು
ಹನ್ನೆರಡು ಅಡಿ ಹನ್ನೆರಡು ಅಡಿಗೆ ಒಂದೊಂದು ಹಾಕ್ಸಿ. ಹಾಂ ಒಂದು ನಾಲ್ಕು ಅಡಿ ಎತ್ತರ ಮಾಡ್ಬಿಟ್ಟು, ಮೂರುವರೆ ಅಡಿ ನಾಲ್ಕು ಅಡಿ ಎತ್ತರ ಮಾಡ್ಬಿಟ್ಟು ಹನ್ನೆರಡು ಅಡಿಗೆ ಒಂದೊಂದು ಮೈಕ್ರೋ ಸ್ಪ್ರಿಂಕ್ಲರ್ ಮಾಡಿಸಿದ್ರೆ ಸಾಕಾಗತ್ತೆ ನಿಮಗೆ.
ಹಾಂ ಹಾಂ
ಸಾವಯವ ಕೃಷಿ ಮಾಡಬೇಕು ಅಂತ ನಿಮ್ಮ ಮನ್ಸಿಗೆ ಬಂತು, ನಿಮ್ಮ ಮನೆಯವ್ರನ್ನೆಲ್ಲ ನೀವು ಒಪ್ಸೋಕೆ ಒಂದು ಸ್ವಲ್ಪ ಕಾಲಾವಕಾಶ ಹಿಡೀತು.
ಹಾಂ ಹೌದು ಸರ್. ಹಿಡೀತು ಹಿಡಿ ವರ್ಷಗಟ್ಟಲೆ ಹಿಡೀತು.
ಈಗ ಅವರು ಕೂಡ ಸಾವಯವ ಕೃಷಿನೇ ಬೆಸ್ಟು ಅಂತಿದ್ದಾರೆ,
ಹ್ಞೂ ಹೌದೌದು. ನಾ ಸತ್ತೋದ್ರೆ ನಮ್ಮ ಮಕ್ಕಳೆಲ್ಲ ಇದನ್ನೇ ಮಾಡಬೇಕು ಅಂತವೆ.
ಹಾ ಅಂತಾರಲ್ವಾ?
ಹಾಂ ಹ್ಞೂ ಹ್ಞೂ
ಹಂಗಾಗಿ ಮನೆಯವ್ರನ್ನೆಲ್ಲ ಒಪ್ಸೋದು ಎಷ್ಟು ಒಳ್ಳೇದು.
ತುಂಬ ಒಪ್ಪಿಸ್ಬೇಕು.
ಮನೆಯವ್ರನ್ನೆಲ್ಲ ಒಪ್ಪಿಸ್ಬೇಕು, ಒಪ್ಪಿಸಿ ಅವ್ರನ್ನ ಈ ಕಡೆ ಕರ್ಕೊಬಂದ್ರೆ ಅವ್ರು ಪುನಃ ಆ ಕಡೆ ಹೋಗಲ್ಲ.
ಒಪ್ಸು ಹೋಗುದಿಲ್ಲ ಹೋಗುದು ಯಾವುದೇ ಕಾರಣಕ್ಕೂ ಹೋಗುದಿಲ್ಲ.
ಹಾ ಹಾ
ಹಾಂ ಹಾಂ ನಮ್ಮ ನಮ್ಮ ಮೇವನ್ನ ಚೀಲ ತಗೊಬಂದು ನಮ್ಮ ತೋಟಕ್ಕೆ ತೋರಿಸಿ ಐದು ವರ್ಷ ಆಗದೆ.
ಹ್ಮ್ ಹ್ಮ್
ಉಪ್ಪು ಬದಿ ಚೀಲ ತಂದೆ ತೋರಿಸ್ನಿಲ್ಲ ನಾವು.
ಈಗ ಇಡೀ ಕರ್ನಾಟಕ ಜನತೆಗೆ ಹೇಳ್ಬೇಕು ನೀವು, ಆ ಮನೆಯವ್ರನ್ನೆಲ್ಲ ಒಪ್ಸೋದು ಎಷ್ಟು ಒಳ್ಳೇದು, ಆ ಇದ್ರಲ್ಲಿ ಈ ತರ ಒಳ್ಳೇದಿದೆ, ಇದ್ರಲ್ಲಿ ಈ ತರ ಕೆಡುಕಿದೆ ಅಂತ ನಾವು ತಿಳಿ ಹೇಳಿದ್ರೆ ಎಷ್ಟು ಒಳ್ಳೇದಾಗತ್ತೆ.
ಹೌದು ಹೌದು ಹೌದು.
ಮತ್ತೆ ಸಮಾಜಕ್ಕೂ ಹೇಳ್ಬೇಕು ನಾವು.
ಸಮಾಜದಲ್ಲಿ ಈಗಾಗಲೇ ನಮ್ಮ ಪಠ್ಯಪುಸ್ತಕದಲ್ಲಿ ಇದು ಒಂದು ಸಬ್ಜೆಕ್ಟನ್ನು ಮಾಡಿದ್ರೆ ಸರ್ಕಾರ ನಮ್ಮ ದೇಶಕ್ಕೆ ತುಂಬ ಒಳ್ಳೆಯದು.
ಹ್ಮ್
ಸಾವಯವ ಕೃಷಿ ಒಂದು ಸಬ್ಜೆಕ್ಟ್, ಕನ್ನಡ ಒಂದು ಸಬ್ಜೆಕ್ಟ್ ಇರುತ್ತೆ, ಮ್ಯಾಥಮೆಟಿಕ್ಸ್ ಇರುತ್ತೆ, ಸೈನ್ಸ್ ಇರುತ್ತೆ, ಇಂಗ್ಲೀಷ್ ಇರುತ್ತೆ, ಸೋಷಿಯಲ್ ಸ್ಟಡೀಸ್ ಇರುತ್ತೆ. ಇದರೊಳಗೆ ಒಂದು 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 ಸಬ್ಜೆಕ್ಟು ಹಾಂ, ಸಾವಯವ ಕೃಷಿಕ.
ವಿಜ್ಞಾನದೊಳಗೆ ಹಾಕ್ಬಿಡೋಣ ಬಿಡಿ ಇದನ್ನ. ಹೌದು.
ಇದರ ಅರಿವು ಮಕ್ಳಿಗೆ ಮೂಡಿಸಿದ್ರೆ ನೇರ ಡೈರೆಕ್ಟಾಗಿ ಅಲ್ಲಿಗೆ ಬರ್ತಾರೆ ಅವರು.
ಹ್ಮ್ ಹ್ಮ್ ಹೌದು ಹೌದು.
ಹೌದು, ಮಕ್ಕಳಿಗೆ ಅರಿವು ಮೂಡಿಸೋರು ಯಾವುದು ಯಾವುದು ಎಜುಕೇಷನು.
ಹ್ಮ್
ಎಜುಕೇಷನ್ ಒಳಗೆ ಇದೇ ಒಂದು ಸಬ್ಜೆಕ್ಟ್ ಆದಾಗ ಇವಾಗ ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ದುಡ್ಡು ಮಾಡಬೇಕು ಅಂತ.
ಹ್ಮ್ ಹೌದು.
ತಡಿಯಪ್ಪ, ಈಗ ನಾನು ಸಾವಯವ ಕೃಷಿಕನಾಗಬೇಕು, ನನ್ನ ಆರೋಗ್ಯನ ವೃದ್ಧಿಸ್ಕೋಬೋದು, ನಾನು ಚೆನ್ನಾಗಿರ್ಬೋದು ಅಂತ ಅವನ ಮನಸ್ಸಿಗೆ ಮನವರಿಕೆ ಆಯ್ತದೆ.
ಹ್ಮ್ ಹೌದು
ಆಗ ಅವ್ರು ಹತ್ತು ಹತ್ತು ಜನ ಮಕ್ಳಿಗೆ ಮನವರಿಕೆ ಆದರೆ ನೂರು ಜನ ಕೇಳಿದಾಗ ಹತ್ತು ಜನ ಕಲಿತಾ ಕಲಿತಾರೆ, ಅವ್ರು ನೂರು ಜನಕ್ಕೆ ಹೇಳ್ತಾರೆ.
ಹೌದು. ನೂರು ಜನ ಕೇಳ್ತಾರೆ. ಹೌದು,
ಅದು ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ.
ಕರೆಕ್ಟು. ನಾವು ಮಕ್ಕಳನ್ನ ಇಲ್ಲಿ ತೋಟಕ್ಕೆಲ್ಲ ಕರ್ಕೊಬಂದು ತೋರ್ಸಲ್ಲ, ನೀ ಕಲ್ತ್ಕೊಳಪ್ಪ ಕಲ್ತ್ಕೊಳಪ್ಪ ಅಂತ ಸ್ಕೂಲಿಗೆ ಸೇರಿಸ್ಬಿಡ್ತೀವಿ, ಅಲ್ಲಿ ಹೇಳ್ಕೊಡ್ಬೇಕು ಅವರು.
ತೋರ್ಸ್ ತೋರಿಸೋದಿಲ್ಲ, ಇಲ್ಲ ಇಲ್ಲ ಇಲ್ಲ. ಹೌದು, ಹೇಳ್ಕೊಡ್ಬೇಕು.
ಹ್ಮ್
ಹಾಗೂ ಕೆಲವು ಸ್ಕೂಲ್ನಲ್ಲಿ ಮಾಸ್ಟರ್ಗಳಿಗೆ ಒಂದು ಕಂಡೀಷನ್ ಮಾಡಬೇಕು. ಒಂದು ಸಬ್ಜೆಕ್ಟ್ ನೀವು ಮನೆ ಪುಸ್ತಕದ ಮೇಲೆ ಪಾಠ ಮಾಡ್ತೀರಿ, ತೋಟನೂ ತೋರಿಸಿ ಪಾಠ ಮಾಡಿ.
ಹ್ಮ್
ಒಂದು ಒಂದು ದಿವಸ ಒಂದು ವಾರದಲ್ಲಿ ಒಂದು ಒಪ್ಪತ್ತು ತೋಟಗಳಿಗೆ ಕರ್ಕೊಂಡು ಹೋಗಿ ಹತ್ರ ಇರೋ ತೋಟಕ್ಕೆ ತೋ ತೋರಿಸಿ ಅವ್ರಿಗೆ ಮನವರಿಕೆ ಮಾಡಿ.
ಕರೆಕ್ಟು. ಹಾಂ
ಆಗ ಅವರೇ
ಹೌದು ಹೌದು
ಬುದ್ಧಿವಂತರಾಯ್ತಾರೆ. ನಮ್ಮ ಆರೋಗ್ಯ ಹೆಂಗೆ ಇಟ್ಕೋಬೇಕು, ನಮ್ಮ ಭೂಮಿ ಹೆಂಗೆ ಇಟ್ಕೋಬೇಕು, ನಮ್ಮ ದೇಶದಲ್ಲಿ ಏನು ಇಟ್ಕೊಂಡ್ರೆ ಒಳ್ಳೇದಾಗುತ್ತೆ ನಮಗೆ ಅನ್ನೋದು ಮನವರಿಕೆ ಮಕ್ಕಳಿಗೆ ಬರ್ತದೆ.
ಹೌದು.
ಇದನ್ನು ಸರ್ಕಾರ ಮನಗಂಡು ನಮ್ಮ ಕೃಷಿ ಇಲಾಖೆಯವರು, ಎಜುಕೇಷನ್ ಇಲಾಖೆಯವರು ಇಬ್ಬರು ಸೇರ್ಕೊಂಡು ಇದು ಒಂದು ಕೋರ್ಸನ್ನು ಮಡಗಬೇಕು ಸರ್.
ಹ್ಮ್ ಹ್ಮ್ ಕರೆಕ್ಟ್.
ಇದು ನನ್ನ ಅನಿಸಿಕೆ.
ಹೌದು. ಸರಿ ಗೌಡ್ರೆ, thank you ಗೌಡ್ರೆ, thank you.
Thank you sir.